Lakshmi Nivasa ವಾರದ ಪೂರ್ತಿ ಕತೆ ಇಲ್ಲಿದೆ, ನೋಡೋಣ ಬನ್ನಿ. ಶುರುವಿನಲ್ಲಿ ಜಯಂತ್ಗೆ ಡಾಕ್ಟರ್ ಏನಾದರೂ ಮಾಡಿ ನಿಮ್ಮ ಹೆಂಡ್ತಿಯನ್ನು ಹೊರಗಡೆ ಕರ್ಕೊಂಡೋಗಿ ಮೈಂಡ್ ರಿಲ್ಯಾಕ್ಸ್ ಆದರೆ ಹಾಗೆ ಜಾಗ ಚೇಂಜ್ ಆದರೆ ಅವರ ಮನಸ್ಸು ತಿಳಿಯಾಗ್ಬೋದು ಅಂತ ಹೇಳಿರ್ತಾರೆ. ಈಗ ಜಯಂತ್ಗೆ ಜಾನ್ವಿನ ಒಪ್ಸೋದಕ್ಕೆ ತುಂಬಾ ಕಷ್ಟ ಆಗಿತ್ತು. ಸೊ ಅದಕ್ಕೋಸ್ಕರನೇ ಡಾಕ್ಟರ್ ಕೊಟ್ಟಂತಹ ಮಾತ್ರೆಯನ್ನು ಹಾಲಿನೊಳಗಡೆ ಹಾಕಿಬಿಟ್ಟು ಜಯಂತ್ ಜಾನ್ವಿಗೆ ತಗೊಳ್ಳಿ ಅಂತ ಕೊಡ್ತಾನೆ. ಆಗ ಜಾನ್ವಿ ನನಗೆ ಹಾಲು ಬೇಡ ಅಂತ ಹೇಳ್ತಾಳೆ. ಆಗ ಜಯಂತ್ ಹಾಲು ಕೊಟ್ಬಿಟ್ಟು ಹೋಗಿ ಆ ಮೂಲೆಯಲ್ಲಿ ನಿಂತ್ಕೊಳ್ತಾನೆ. ನಿಂತ್ಕೊಂಡು ಮತ್ತೆ ಯಾವ ಕಡೆನೂ ಕೂಡ ಜಯಂತ್ ಹೋಗೋದಿಲ್ಲ. ಇವರು ನಾನು ಹಾಲು ಕುಡಿಲಿಲ್ಲ ಅಂದರೆ ಎಲ್ಲೂ ಹೋಗೋದೇ ಇಲ್ಲ ಅಂತ ಅಂದ್ಕೊಂಡು ಜಾನ್ವಿ ಹಾಲನ್ನು ಕುಡಿದ್ಬಿಡ್ತಾಳೆ. ಜಾನ್ವಿ ಹಾಲನ್ನು ಕುಡಿದ ತಕ್ಷಣವೇ ಅವಳಿಗೆ ನಾರ್ಮಲ್ ಆಗಿ ಬರುವಂತೆ ಆಗಲೂ ಕೂಡ ತುಂಬ ನಿದ್ದೆ ಬಂದ್ಬಿಡುತ್ತೆ. ಆಗ ಜಯಂತ್ನ ಪ್ಲ್ಯಾನ್ ಸಕ್ಸಸ್ ಆಗುತ್ತೆ. ನಂತರ ಜಯಂತ್ ಜಾನ್ವಿಯನ್ನು ಕರ್ಕೊಂಡು ಫಾರಿನಿಗೆ ಬರ್ತಾನೆ. ಫಾರಿನಿಗೆ ಬಂದು ನೋಡಿದಾಗ ಇತ್ತ ಜಾನ್ವಿಗೆ ಎಚ್ಚರ ಆಗಿರುತ್ತೆ. ಜಾನ್ವಿ ಕಣ್ಣು ಬಿಟ್ಟು ಎದ್ದು ಕೂತು ಎಲ್ಲಿದ್ದೀನಿ ನಾನೀಗ, ಏನಿದು ಅಂತ ಯೋಚನೆಯನ್ನು ಮಾಡ್ತಿರ್ತಾಳೆ. ಆಗ ಜಾನ್ವಿ ಅವರೇ, ಜಾನ್ವಿಯವರೇ, ಹೆದರ್ಕೋಬೇಡಿ, ನೀವು ಫಾರಿನ್ನಿಗೆ ಕರ್ಕೊಂಡು ಬರ್ತೀನಿ ಅಂದರೆ ಒಪ್ತಿರ್ಲಿಲ್ಲ, ಅದಕ್ಕೆ ನಾನು ನಿಮಗೆ ಗೊತ್ತಾಗದ ರೀತಿಯಾಗಿ ಕರ್ಕೊಂಡು ಬಂದೆ ಅಂತ ಹೇಳ್ತಾನೆ. ಆಗ ಜಾನ್ವಿ, ಯಾರನ್ನು ಕೇಳಿ ನೀವು ಕರ್ಕೊಂಡು ಬಂದ್ರಿ ಅಂತ ಇತ್ತ ಜಾನ್ವಿ ಸಿಟ್ಟಾಗ್ತಾಳೆ. ಆಗ ಜಯಂತ್, ಅಯ್ಯೋ ಏನಿಲ್ಲ, ನಿಮ್ಮನ್ನು ಕೇಳಬೇಕಾ, ಇದೆಲ್ಲ ಮಾಡ್ತಿರೋದು ನಿಮ್ಮ ಸಂತೋಷಕ್ಕೋಸ್ಕರ, ನಿಮ್ಮ ಖುಷಿಗೋಸ್ಕರ ಅಂತ ಜಯಂತ್ ಹೇಳ್ತಾನೆ. ಈ ಕಡೆ ಲಕ್ಷ್ಮಿ, ಭಾವನಾ ಮತ್ತು ಸಿದ್ದು ಹನಿಮೂನ್ಗೆ ಹೊರಟಿರ್ತಾರೆ. ಆಗ ಅವರಿಗೆ ತಿಂಡಿಯನ್ನು ರೆಡಿ ಮಾಡ್ತಾ ಇರ್ತಾಳೆ. ಇತ್ತ ಸಂತೋಷ್ ಬಂದು, ಓ ಏನಮ್ಮ ಇಷ್ಟೊಂದು ತಿಂಡಿ ರೆಡಿ ಮಾಡ್ತಿದ್ದೀರಾ ಅಂತ ಕೇಳಿದಾಗ, ಹ್ಞೂ ಕಣಪ್ಪ, ಭಾವನಾ ಮತ್ತು ಸಿದ್ದು ಇಬ್ಬರು ಕೂಡ ಫಾರಿನಿಗೆ ಹೊರಟಿದ್ದಾರೆ ಅಂದಾಗ, ನೋಡು ಎಂಥ ಅದೃಷ್ಟ, ಯಾವನ ಬಂದ ತಾಳಿ ಕಟ್ತಾ, ಈಗ ನೋಡಿದ್ರೆ ಫಾರಿನಿಗೆ ಹೋಗೋ ಅದೃಷ್ಟ ಅಂತ ಅಂತಾನೆ. ಆಗ ಇತ್ತ ಶ್ರೀನಿವಾಸ್ಗೆ ಕೋಪ ಬರುತ್ತೆ, ಆದರೂ ಕೂಡ ಸುಮ್ಮನಾಗ್ತಾರೆ. ಈ ಕಡೆ ಜವರೇಗೌಡ ಮತ್ತು ಮರಿಗೌಡ ಇಬ್ಬರು ಸೇರಿಕೊಂಡು ಭಾವನಾ ಮತ್ತು ಸಿದ್ದುನ ಫಾರಿನಿಗೆ ಕಳಿಸ್ಬಿಟ್ಟು ಈ ಕಡೆ ಕೇಸನ್ನು ಕ್ಲೋಸ್ ಮಾಡಿಸೋಣ ಅಂತ ಐಡಿಯಾವನ್ನು ಮಾಡ್ಕೊಂಡಿರ್ತಾರೆ. ನಂತರ ಸಿದ್ದು ಮತ್ತು ಭಾವನಾ ಫಾರಿನಿಗೆ ಹೊರಟು ಬಿಡ್ತಾರೆ. ಆಗ ಜವರೇಗೌಡರು, ನೋಡಪ್ಪ ನೀವು ಏನು ತಲೆ ಕೆಡಿಸ್ಕೋಬೇಡಿ, ಈ ಕಡೆ ಯಾವುದ್ರ ಬಗ್ಗೆನೂ ಯೋಚನೆ ಮಾಡಬೇಡಿ, ನೀವು ಆರಾಮಾಗಿ ಹೋಗ್ಬನ್ನಿ, ನಾವು ಈ ಕಡೆ ಎಲ್ಲ ನೋಡ್ಕೊಳ್ತೀವಿ ಅಂತ ಜವರೇಗೌಡ ಮರಿಗೌಡ ಹೇಳ್ತಾರೆ. ಈ ಕಡೆ ಶೈಲು ಹಾಗೆ ಶೈಲು ಅತ್ತೆ ಹಾಗೆ ಸಿದ್ದು ಅವರ ಅಜ್ಜಿ ಅಮ್ಮನಿಗೆಲ್ಲ ಕೋಪ ಬರ್ತಿರುತ್ತೆ. ಓ ಇವ್ರನ್ನ ಫಾರಿನಿಗೆ ಕಳಿಸ್ಬೇಕಾ, ನಮಗೆ ಏನು ಹೇಳಲ್ಲ, ನಾನು ಈ ಮನೇಲಿ ಲೆಕ್ಕಕ್ಕೆ ಇಲ್ದವಳಾಗ್ಬಿಟ್ಟಿದ್ದೀನಿ ಅಂತ ಶೈಲು ಕೂಡ ಅಂದ್ಕೊಳ್ತಾಳೆ. ಆಗ ಅವರಮ್ಮ ಕೂಡ ಅದೇ ರೀತಿಯಾಗಿ ಅಂದ್ಕೊಂಡು ನೊಂದ್ಕೊಳ್ತಾ ಇರ್ತಾರೆ. ಈ ಕಡೆ ಭಾವನಾ ಮತ್ತು ಸಿದ್ದು ಕೂಡ ಫಾರಿನ್ನಿಗೆ ಬರ್ತಾರೆ. ನಂತರ ದೇವಸ್ಥಾನಕ್ಕೆ ಬಂದು ದೇವಸ್ಥಾನಕ್ಕೆ ಬರಬೇಕು ಅಂತ ಯೋಚನೆಯನ್ನು ಮಾಡ್ತಿರ್ತಾರೆ. ಅಷ್ಟರಲ್ಲಿ ಭಾವನಾ ಹೊರಟು ರೆಡಿಯಾಗಿರ್ತಾಳೆ. ಆಗ ಅವಳ ಕತ್ತಲ್ಲಿ ತಾಳಿ ಇರೋದಿಲ್ಲ. ಅಯ್ಯೋ ಇದೇನಿದು ತಾಳಿ ಕಳೆದೋಗ್ಬಿಟ್ಟಿದೆಯಲ್ಲ ಅಂತ ತುಂಬ ದುಃಖವನ್ನು ಪಡ್ತಿರ್ತಾಳೆ. ನಂತರ ಅವರಿಬ್ಬರು ಕೂಡ ದೇವಸ್ಥಾನಕ್ಕೆ ಬರ್ತಾರೆ. ಸಿದ್ದುಗೆ ಅದೆಲ್ಲೋ ತಾಳಿ ಸಿಕ್ಕಿ ಅವನು ಓಡಿ ಬರ್ತಾನೆ. ಮೇಡಮ್ ಇಲ್ಲಿ ನೋಡಿ ನಿಮ್ಮ ತಾಳಿ ಸಿಕ್ಕಿದೆ ಅಂತ ಹೇಳ್ತಾನೆ. ಆ ಸಿದ್ದು ಅವರೇ, ಇದೆಲ್ಲಿ ಸಿಕ್ತು, ಇದು ನನ್ನ ತಾಳಿ ಎಲ್ಲಿ ಸಿಕ್ತು ನಿಮಗೆ ಅಂತ ಕೇಳ್ತಾಳೆ. ಆಗ ಸಿದ್ದು, ಭಾವನಾ ಮೇಡಮ್ ಇದ್ರ ಮೇಲೆ ನಿಮ್ಮ ಹೆಸರನ್ನೇ ಬರ್ದಿದೆ ಅಂತ ಅನಿಸುತ್ತೆ, ಅದಕ್ಕೆ ಸಿಕ್ಕದೆ, ತಗೊಳ್ಳಿ ಮೇಡಮ್ ಹಾಕ್ಕೊಳ್ಳಿ ಅಂದಾಗ, ಸಿದ್ದು ಅವರೇ, ಇದು ನಿಮ್ಮ ಕೈಗೇ ಸಿಕ್ಕಿದೆ, ಅದಕ್ಕೋಸ್ಕರ ಇದನ್ನು ನೀವೇ ಕಟ್ಬಿಡಿ ಅಂತ ಹೇಳ್ತಾಳೆ. ಆಗ ಸಿದ್ದುಗಂತೂ ತುಂಬಾ ಖುಷಿಯಾಗುತ್ತೆ. ತುಂಬಾ ಖುಷಿಯಾಗಿ ಭಾವನ ಕತ್ತಿಗೆ ತಾಳಿಯನ್ನು ಕಟ್ಟೇ ಬಿಡ್ತಾನೆ. ಆಹಾ ದೇವರೇ, ಎಂಥ ಚಾನ್ಸ್ ಕೊಟ್ಟಪ್ಪ, ಒಂದು ಸಾರಿ ಅವರಿಗೆ ಗೊತ್ತಿಲ್ಲದೇ ಕಟ್ಟಿದ್ದೆ, ಆದರೆ ಈ ಬಾರಿ ಅವರಿಗೆ ಗೊತ್ತಿದ್ದು ಸಹ ಕಟ್ತಿದ್ದೀನಿ ನಾನು ಅಂತ ಸಿದ್ದು ತುಂಬಾ ಖುಷಿಯಾಗಿ ಸೀತಾರಾಮರ ದೇವಸ್ಥಾನಕ್ಕೆ ಹೋಗಿ ಸೀತಾರಾಮ ಮತ್ತು ಅವರ ಕಥೆಯನ್ನು ಇಲ್ಲಿ ಸಿದ್ದು ಹೇಳ್ತಾ ಇರ್ತಾನೆ. ಮೇಡಮ್, ಇದು ಸೀತೆಯನ್ನು ಅಪಹರಿಸಿಕೊಂಡು ಬಂದು ರಾವಣ ಇಟ್ಟಂಥ ಅಶೋಕವನ ಮೇಡಮ್, ಇದೇ ಇಡೀ ಪ್ರಪಂಚದಲ್ಲಿ ಸೀತೆಗೋಸ್ಕರ ಇರುವ ದೇವಸ್ಥಾನ ಅಂದರೆ ಇದೊಂದೇ ಮೇಡಮ್ ಅಂತ ಇತ್ತ ಸಿದ್ದು ಭಾವನಾಗೆ ಹೇಳ್ತಿರ್ತಾನೆ. ಆಗ ಭಾವನ ಹೌದಾ ಸಿದ್ದು ಅವರೇ ಅಂತ ತಿಳ್ಕೊಂಡು ತುಂಬಾ ಖುಷಿಯನ್ನು ಪಡ್ತಿರ್ತಾಳೆ. ಈ ಕಡೆ ದೇವರೇ, ನೀನು ನನಗೆ ಏನು ಮಾಡ್ದೋದ್ರೂ ಪರವಾಗಿಲ್ಲ, ಏನು ಕೊಡದೇ ಹೋದ್ರೂ ಪರವಾಗಿಲ್ಲ, ಆದರೆ ನಾನು ಮತ್ತು ಮೇಡಮ್ ಅವರಿಬ್ಬರು ಕೂಡ ಸೀತಾರಾಮರಂತೆ 100 ಕಾಲ ಚೆನ್ನಾಗಿ ಬಾಳೋ ಹಂಗೆ ಮಾಡಪ್ಪ, ಮೇಡಮ್ ಅವರು ನನ್ನ ಗಂಡ ಅಂದರೆ ಒಪ್ಕೊಂಡ್ರೆ ಸಾಕಪ್ಪ ದೇವರೇ ಅಂತ ಹೇಳಿ ಇತ್ತ ಸಿದ್ದು ದೇವರ ಹತ್ರ ಕೇಳ್ಕೊಳ್ತಾ ಇರ್ತಾನೆ. ಈ ಕಡೆ ಭಾವನ ಕೂಡ ದೇವರೇ ಎಲ್ಲದು ಒಳ್ಳೇದಾಗ್ಲಪ್ಪ ಅಂತ ಈ ಕಡೆ ಭಾವನ ಕೂಡ ಕೇಳ್ಕೊಳ್ತಾ ಇರ್ತಾನೆ. ಹಾಗೇನೆ ಮೇಡಮ್ ಅವರ ಕುತ್ತಿಗೆಗೆ ನಾನು ತಾಳಿ ಕಟ್ಟಿದ್ದು ನಿಜವಾಗ್ಲೂ ಮೇಡಮ್ ಅವರು ನನ್ನ ಹತ್ರ ತಾಳಿ ಕಟ್ಟಿಸ್ಕೊಂಡ್ರ ಅಂತ ತುಂಬಾ ಖುಷಿ ಪಡ್ತಾ ಇರ್ತಾನೆ ಸಿದ್ದು. ನಂತರ ಅವರು ರೂಮ್ಗೆ ಬರ್ತಾರೆ. ಈ ಕಡೆ ಜಯಂತ್ ಮತ್ತು ಜಾನ್ವಿ ಇಬ್ಬರು ಕೂಡ ಒಂದು ಎತ್ತರವಾದ ಪ್ಲೇಸ್ಗೆ ಹೋಗಿರ್ತಾರೆ. ಅಲ್ಲಿ ಜಾನ್ವಿಯನ್ನು ಜಯಂತ್ ಹಿಂದೆಯಿಂದ ಬಂದು ತಪ್ಕೊಳ್ತಾನೆ. ಆಗ ಜಾನ್ವಿ ದೂರಕ್ಕೆ ದುಗ್ಗಿ ಈ ಪ್ರಕೃತಿಯಲ್ಲಿ ಜನರು ಹೆಣ್ಣನ್ನು ಎಷ್ಟು ಕೇವಲವಾಗಿ ಬಳಸ್ಕೊಳ್ತಾರೆ ಅಂತ ಜಾನ್ವಿ ಹೇಳ್ತಾಳೆ. ಅದನ್ನು ಕೇಳಿ ಜಯಂತ್ಗೆ ಕೋಪ ಬರುತ್ತೆ. ಆದರೂ ಕೂಡ ತಡ್ಕೊಂಡು ಸುಮ್ಮನೆ ಆಗ್ತಾನೆ. ಈ ಕಡೆ ಇವತ್ತು ಹೇಗಾದರೂ ಮಾಡಿ ನಾನು ಮೇಡಮ್ ಅವರಿಗೆ ಪ್ರಪೋಸ್ ಮಾಡಲೇಬೇಕು ಅಂತ ಹೇಳಿ ಮರುದಿನ ಬೀಚ್ಗೆ ಇತ್ತ ಸಿದ್ದು ಮತ್ತು ಭಾವನ ಬರ್ತಾರೆ. ಸಿದ್ದು ಮೇಡಮ್ ಅವರೇ ನಿಮಗೆ ಇವತ್ತು ಏನೋ ಹೇಳಬೇಕು ಅಂತ ಹೇಳ್ತಾನೆ. ಆಗ ಹೇಳಿ ಸಿದ್ದು ಅವರೇ ಅಂತ ಇತ್ತ ಭಾವನ ಪ್ರೀತಿಯಿಂದ ಕೇಳ್ತಾನೆ. ಆಗ ಸಿದ್ದು ಓಡಿ ಬಂದು I love you madam ಅವರೇ, I love you ಅಂತ ಹೇಳ್ತಾನೆ. ಆಗ ಭಾವನಾಗೆ ಏನು ಹೇಳಬೇಕು ಅಂತ ಗೊತ್ತಾಗದೆ ಸುಮ್ಮನೆ ಕೂತಿರ್ತಾಳೆ. ಅಲ್ಲ ಮೇಡಮ್, ನಾನು ಇಷ್ಟೆಲ್ಲ ಹೇಳ್ತೀನಿ, ನಿಮಗೆ ಏನು ಹೇಳಬೇಕು ಅನ್ನಿಸ್ತಾ ಇಲ್ವಾ ಅಂದಾಗ ಭಾವನ ಕೈಯಲ್ಲಿ ಹಾರ್ಟ್ ಶೇಪ್ನ ತೋರಿಸಿ I love you to ಅಂತ ಹೇಳ್ತಾಳೆ. ಆಗ ಸಿದ್ದೇಗೌಡ್ರಿಗಂತೂ ತುಂಬಾ ಖುಷಿಯಾಗಿ ಕುಣಿದಾಡ್ತಾ ಇರ್ತಾರೆ. ನಂತರ ಭಾವನ ಸಿದ್ದು ಇಬ್ಬರು ಕೂಡ ನಡ್ಕೊಂಡು ಬರ್ತಾ ಇರ್ತಾರೆ. ಇತ್ತ ಭಾವನ ಹಿಂದೆ ಸಿದ್ದು ಡ್ಯಾನ್ಸ್ ಮಾಡಿಕೊಂಡು ತುಂಬ ಖುಷಿಯಿಂದ ಕುಣಿದಾಡ್ತಾ ಇರ್ತಾನೆ. ಅದನ್ನು ನೋಡಿ ಭಾವನ ಕೂಡ ತುಂಬಾ ಖುಷಿ ಆಗ್ತಾಳೆ. ಹಾಗೇನೆ ಸಿದ್ದು ನಡ್ಕೊಂಡು ಬರಬೇಕಾದ್ರೆ ಸಿದ್ದು ಜೊತೆ ಭಾವನ ಕೂಡ ಭಾವನ ಸಿದ್ದು ಕೈನ ಇಟ್ಕೊಂಡು ಪ್ರೀತಿಯಿಂದ ನಡ್ಕೊಂಡು ಬರ್ತಾರೆ. ಅಪ್ಪ ದೇವರೇ, ಎಂಥ ಅದೃಷ್ಟವನ್ನು ಕೊಟ್ಟಪ್ಪ, ನಾನು ಪ್ರೀತಿಸಿದ ಹುಡುಗಿ, ನಾನು ಇಷ್ಟಪಟ್ಟಂಥ ಮೇಡಮ್ ಅವರು ನನ್ನನ್ನು ಒಪ್ಕೊಳ್ತಾ ಇದ್ದಾರೆ, ನನ್ನ ಪೂರ್ತಿಯಾಗಿ ಅವರು ಗಂಡ ಅಂತ ಸ್ವೀಕರಿಸಿದ್ರೆ ಸಾಕಪ್ಪ ಅಂತ ಇತ್ತ ಸಿದ್ದು ಅಂದ್ಕೊಳ್ತಾನೆ. ನಂತರ ಅವರು ನೀರಿನಲ್ಲಿ ಆಟ ಆಡ್ತಾರೆ. ನೀರಿನಲ್ಲಿ ಆಟ ಆಡಿ ವಾಪಸ್ಸು ಬರಬೇಕಾದ್ರೆ ಇಬ್ಬರು ಕೂಡ ಒಟ್ಟಿಗೆ ಶೀನ್ತಾರೆ. ಆಗ ಅಯ್ಯೋ ಶೀತ ಆಗಿದೆಯಲ್ಲ ಅಂದಾಗ ಹೌದು ಸಿದ್ದು ಅವರೇ ಶೀತ ಆಗಿದೆ ಅಂತ ಇತ್ತ ಭಾವನ ಸಿದ್ದುಗೆ ಹೇಳ್ತಾಳೆ. ನಂತರ ರೂಮ್ಗೆ ಹೋಗ್ತಾರೆ. ರೂಮ್ಗೆ ಹೋದ್ಮೇಲೆ ಇಬ್ಬರು ಕೂಡ ಹವೆಯನ್ನು ತಗೊಳ್ತಾರೆ. ಅದಾದ ನಂತರ ಮೇಡಮ್ ಅವರೇ ಇದೆಲ್ಲ ಸರಿ ಹೋಗ್ತಾ ಇಲ್ಲ, ನಾವು ಸೂಪ್ ಕುಡಿಯೋಣ ಅಂತಾನೆ. ಆಗ ಸರಿ ಅಂದ್ಬಿಟ್ಟು ಸೂಪನ್ನು ಆರ್ಡರ್ ಮಾಡ್ತಾರೆ. ಸೂಪನ್ನು ಆರ್ಡರ್ ಮಾಡಿಬಿಟ್ಟು ಕುಡಿದ್ಬಿಟ್ಟು ಇಬ್ಬರು ಕೂಡ ಮಲ್ಗೋಣ ಅಂತ ಹೋಗ್ತಾ ಇರ್ತಾರೆ. ಆಗ ನೀವೆಲ್ಲಿ ಮಲಗ್ತೀರಾ ಸಿದ್ದು ಅಂದಾಗ, ನಾನು ಇಲ್ಲೇ ಎಲ್ಲಾದರೂ ಮಲಗ್ತೀನಿ ಅಂದಾಗ, ಏ ಬೇಡ ಬೇಡ, ನೀವು ಕೂಡ ಇಲ್ಲೇ ಮಲ್ಕೊಳ್ಳಿ, ಒಂದೇ ಮನುಷ್ಯ ಮೇಲೆ ಮಲ್ಕೊಂಡ್ರೆ ಏನೂ ಆಗಲ್ಲ, ಬನ್ನಿ ಬನ್ನಿ ಅಂತ ಹೇಳಿಬಿಟ್ಟು ಈ ಕಡೆ ಭಾವನ ಸಿದ್ದುಗೆ ಹೇಳ್ತಾಳೆ. ಆಗ ಸಿದ್ದು ಅಯ್ಯೋ ದೇವರೇ ಎಂಥ ಅದೃಷ್ಟನಪ್ಪ ಅಂದ್ಬಿಟ್ಟು ಹೋಗಿ ಮಲ್ಕೊಳ್ತಾನೆ. ಅಷ್ಟರಲ್ಲಿ ಸಿದ್ದು ಫ್ರೆಂಡ್ಸ್ ಫೋನ್ ಮಾಡಿ ಈ ಕಡೆ ತರಲೆ ಮಾತುಗಳನ್ನು ಆಡ್ತಾ ಇರ್ತಾರೆ. ಆಗ ನೋಡಿ ಮೇಡಮ್ ಅವರು ಹತ್ರನೇ ಇದ್ದಾರೆ, ನೀವು ಇವಾಗ ಫೋನ್ ಕಟ್ ಮಾಡಿ, ನಾನು ನಾಳೆ ಮಾಡ್ತೀನಿ ಅಂದಾಗ ಸಿದ್ದು ಫ್ರೆಂಡ್ಸ್ ಓ ಜಾಲಿ ಜಾಲಿ ಗೌಡ ನಿಮಗೆ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಆವತ್ತಿನ ಸಂಚಿಕೆ ಮುಗ್ದೋಗ್ಬಿಡುತ್ತೆ. ನಂತರ ಮರುದಿನ ಈ ಕಡೆ ಜಾನ್ವಿ ಮತ್ತು ಭಾವನ ಭೇಟಿಯಾಗುವಂತಹ ದಿನ. ಜಾನ್ವಿ ಮತ್ತು ಜಯಂತ್ ಇಬ್ಬರೂ ಕೂಡ ದೇವಸ್ಥಾನಕ್ಕೆ ಅಂದರೆ ಬುದ್ಧನ ದೇವಸ್ಥಾನಕ್ಕೆ ಬಂದು ದೇವರಲ್ಲಿ ಬೇಡ್ಕೊಳ್ತಾ ಇರ್ತಾರೆ. ಆಗ ಜಾನ್ವಿ, ದೇವರೇ ನನಗೆ ತುಂಬ ಪ್ರೀತಿಸುವಂಥ ಗಂಡನ ಕೊಡು ಅಂತ ಕೇಳಿಕೊಂಡೆ, ಆದರೆ ನೀನು ಇಷ್ಟು ಪ್ರೀತಿಸುವಂತಹ ಗಂಡನ ಕೊಟ್ಟು ನನ್ನ ಮನಃಶಾಂತಿಯನ್ನು ಕಿತ್ಕೊಳ್ಳುವಂತಹ ಗಂಡನ ಕೊಟ್ಟಿದೆಯಲ್ಲಪ್ಪ ದೇವರೇ ಅಂತ ಅಂದ್ಕೊಂಡು ದೇವರಲ್ಲಿ ಬೇಡ್ಕೊಳ್ತಾ ಇರ್ತಾಳೆ. ಆಗ ಜಯಂತ್, ಓ ನೀವೇನು ಬೇಡ್ಕೊಳ್ತಿದ್ದೀರ ಅಂತ ನನಗೆ ತುಂಬಾ ಚೆನ್ನಾಗಿ ಗೊತ್ತು, ಆದರೆ ನೀವು ನನಗೋಸ್ಕರ ದೇವರಿಗೆ ಬೇಡ್ಕೋಬೇಕು ಅಂದ್ಬಿಟ್ಟು ಅಲ್ಲಿಂದ ಕದ್ದು ಹೋಗ್ತಾನೆ ಜಯಂತ್. ನಂತರ ಜಾನ್ವಿ ಎಲ್ಲ ಕಡೆ ಹುಡ್ಕಾಡ್ತಾಳೆ. ಎಲ್ಲ ಕಡೆ ಹುಡ್ಕಾದ್ಮೇಲೂ ಸಹ ಜಯಂತ್ ಸಿಗಲ್ಲ. ಆದರೆ ಜಯಂತ್ ಜಾನ್ವಿಯನ್ನು ಫಾಲೋ ಮಾಡ್ತಾ ಇರ್ತಾನೆ. ಅಷ್ಟರಲ್ಲಿ ಅಲ್ಲಿಗೆ ಜಾನ್ವಿ ಹಿಂದೆ ಕೈಯನ್ನು ಹಾಕ್ತಾಳೆ. ಆಗ ಯಾರು ಅಂತ ತಿರುಗಿ ನೋಡಿದಾಗ ಅಲ್ಲಿ ಭಾವನ ಇರ್ತಾಳೆ. ಭಾವನ ಇರೋದನ್ನು ನೋಡಿಬಿಟ್ಟು ಈ ಕಡೆ ಜಾನ್ವಿಗೆ ತುಂಬಾ ಖುಷಿಯಾಗುತ್ತೆ. ಈ ಕಡೆ ಜಾನ್ವಿ ಏನು ಮಾಡ್ತಾ ಇದೀಯ ಇಲ್ಲಿ ಅಂದಾಗ, ಯಾರನ್ನ ಹುಡುಕ್ತಿದ್ಯಾ ಅಂದಾಗ, ಹಾಂ ಅಕ್ಕ ಯಾರನ್ನೂ ಹುಡುಕ್ತಾ ಇರಲಿಲ್ಲ ಅಕ್ಕ, ನೀನೇನಿಲ್ಲಿ ಅಂತ ತುಂಬ ಖುಷಿಯಿಂದ ತಪ್ಕೊಳ್ತಾಳೆ. ಆನಂತರ ಅವರಿಬ್ಬರು ಮಾತಾಡ್ತಾ ಇರೋದನ್ನು ಈ ಕಡೆ ಜಯಂತ್ ನೋಡ್ತಾನೆ. ಜಯಂತ್ ನೋಡಿಬಿಟ್ಟು ಅಯ್ಯೋ ಇವ್ರು ಯಾಕೆ ಇಲ್ಲಿಗೆ ಬಂದರು, ಇವರಿಗೆ ಇಲ್ಲಿ ಆದರೂ ನೆಮ್ಮದಿ ಇರೋಣ ಅಂತ ಕರ್ಕೊಂಡು ಬಂದರೆ ಇವ್ರು ಇಲ್ಲಿಗೂ ಬಂದು ಒಕ್ಕರ್ಸ್ಕೊಬಿಟ್ರಲ್ಲಪ್ಪ, ಈಗ ನಾನು ಹುಷಾರಾಗಿರಬೇಕು, ಈ ಜಾನ್ವಿ ಏನಾದರೂ ಸೆಂಟಿಮೆಂಟಾಗಿ ಎಲ್ಲನೂ ಭಾವನ ಅವ್ರಿಗೆ ಹೇಳ್ಬಿಟ್ರೆ ನನಗೆ ಎಡವಟ್ಟಾಗ್ಬಿಡುತ್ತೆ, ಅದಕ್ಕೋಸ್ಕರ ನಾನು ಇಲ್ಲಿ ತುಂಬಾ ಹುಷಾರಾಗಿರಬೇಕು, ಇವ್ರು ಯಾಕಪ್ಪ ಇಲ್ಲಿಗೆ ಬಂದರು, ಅಯ್ಯೋ ಇವ್ರು ಇಲ್ಲಿಗೆ ಯಾಕೆ ಬಂದರು ಅಂತ ಮನಸ್ಸಿನಲ್ಲೇ ಅಂದ್ಕೊಂಡು ಇತ್ತ ಜಯಂತ್ ಅವರಿರೋ ಕಡೆ ಬರ್ತಾನೆ. ಆಗ ಸಿದ್ದು, ಅಲ್ಲ ಜಯಂತ್ ಅವರೇ, ನೀವು ಹೇಳಿದರೆ ಎಲ್ಲರೂ ಒಟ್ಟಿಗೆ ಬರ್ಬೋದಾಗಿತ್ತಲ್ಲ ಅಂದಾಗ, ಅಯ್ಯೋ ನಾವು ಇಲ್ಲಿಗೆ ಬರೋ ಪ್ಲ್ಯಾನೇ ಇರಲಿಲ್ಲ, ಲಾಸ್ಟ್ ಮೂಮೆಂಟಲ್ಲಿ ಬಂದಿದ್ದು ಅಂತ ಜಯಂತ್ ಹೇಳ್ತಾನೆ. ಆಗ ಸಿದ್ದು ಅವರೇ, ಓ ಹೌದಾ, ಈಗ ಬಿಡಿ ನೀವು ಸಿಕ್ಕಿದ್ದು ಬಹು ಖುಷಿಯಾಯಿತು, ಜಾನ್ವಿ ಅವ್ರನ್ನ ನೋಡಿ ನಮಗೆ ತುಂಬಾ ಖುಷಿಯಾಯಿತು, ಭಾವನ ಅವರು ಕೂಡ ತುಂಬಾ ಖುಷಿಯಾಗಿದ್ದಾರೆ ಅಂತ ಇಲ್ಲಿ ಸಿದ್ದು ಹೇಳ್ತಾನೆ. ಆಗ ಹಾಂ ಹಾಂ ಹೌದು ಅಂತ ಅಂದ್ಕೊಂಡು ಜಯಂತ್ ಸುಮ್ಮನಾಗ್ತಾನೆ. ಇವ್ರು ಯಾಕಪ್ಪ ಸಿಕ್ಕಿದ್ರು, ಇವರು ಏನಾದರೂ ಸೆಂಟಿಮೆಂಟಾಗಿ ಭಾವನ ಅವ್ರಿಗೆ ಹೇಳ್ಬಿಟ್ರೆ ಏನು ಮಾಡೋದು ಅಂತ ಇತ್ತ ಜಯಂತ್ ತುಂಬಾ ಯೋಚನೆ ಮಾಡ್ತಿರ್ತಾರೆ. ನಂತರ ಭಾವನ ಜಾನ್ವಿಗೆ, ಅಲ್ಲ ಜಾನು ಯಾಕೆ ನೀನು ಒಂಥರ ಇದೆಯಲ್ಲ, ಏನಾದರೂ ಸಮಸ್ಯೆನಾ ಅಂತ ಕೇಳ್ತಾಳೆ. ಆಗ ಅಯ್ಯಯ್ಯೋ ಅಕ್ಕ ಏನೂ ಇಲ್ಲ ಅಂತ ಹೇಳ್ತಾಳೆ. ನಂತರ ಇಬ್ಬರು ಕೂಡ ಒಟ್ಟಿಗೆ ಊಟ ಮಾಡ್ತಾರೆ. ಆಗ ಭಾವನ ಫೋನ್ ಮಾಡಿಬಿಟ್ಟು ಲಕ್ಷ್ಮಿ ಮತ್ತು ಶ್ರೀನಿವಾಸ್ಗೆ ಹೇಳ್ತಾರೆ. ಆಗ ಲಕ್ಷ್ಮಿ ಮತ್ತು ಶ್ರೀನಿವಾಸ್ಗೆ ತುಂಬಾ ಖುಷಿಯಾಗುತ್ತೆ. ಅಮ್ಮ ಜಾನ್ವಿ ಸಿಕ್ಕಿದ್ಲು, ಅಮ್ಮ ಜಾನು ಸಿಕ್ಕಿದ್ಲು ಅಂತ ಹೇಳ್ತಾಳೆ. ಆಗ ಹೌದಾ, ನಮಗೆ ಮೊದಲೇ ಗೊತ್ತಿತ್ತು ನೀವಿಬ್ಬರು ಒಂದೇ ಜಾಗಕ್ಕೆ ಹೋಗಿದ್ದೀರಾ ಅಂತ, ಆದರೆ ಅನಿರೀಕ್ಷಿತವಾಗಿ ಸಿಕ್ಕಿದ ಖುಷಿಗಿಂತ ನಾವು ಹೇಳಿದ್ರೆ ಅಷ್ಟೊಂದು ಖುಷಿ ಇರಲ್ಲ ಅಂತ ಸುಮ್ಮನೆ ಆದ್ವಿ ಮಗಳೇ ಅಂತ ಇತ್ತ ಭಾವನಗೆ ಲಕ್ಷ್ಮಿ ಹೇಳ್ತಾಳೆ. ಆಗ ಓ ಹೌದಾ ಅಮ್ಮ, ಒಳ್ಳೆ ಕೆಲಸನೇ ಮಾಡಿದಿರಿ ಅಂತ ಇತ್ತ ಭಾವನ ಹೇಳ್ತಾಳೆ. ನಂತರ ಇಬ್ಬರು ಕೂಡ ಡಿನ್ನರ್ಗೆ ಬರ್ತಾರೆ. ಇಬ್ಬರು ಕೂಡ ಡಿನ್ನರ್ಗೆ ಬಂದು ಕೂತಿರ್ತಾರೆ. ಆಗ ಜಾನು, ಏನಾದರೂ ಸಮಸ್ಯೆ ಇದೆಯಾ ಜಾನು? ನೀನು ಮೊದಲಿನ ಥರ ಇಲ್ಲ ಅಂತ ನನಗೆ ಅನ್ನಿಸ್ತಿದೆ ಅಂತ ಭಾವನಾ ಹೇಳಿದಾಗ, ಅಯ್ಯೋ ಅಕ್ಕ, ನಾನು ಏನೂ ಸಮಸ್ಯೆ ಇಲ್ಲ, ಆದರೆ ಇವರು ನನಗೆ ಹೇಳ್ದೇನೆ ಇಲ್ಲಿಗೆ ಕರ್ಕೊಂಬಂದ್ಬಿಟ್ಟಿದಾರಲ್ಲ, ಅದಕ್ಕೆ ಸ್ವಲ್ಪ ಕೋಪ ಅವ್ರ ಮೇಲೆ ಅಷ್ಟೇ ಅಂತ ಇತ್ತ ಭಾವನಾಗೆ ಜಾನ್ವಿ ಹೇಳ್ತಾಳೆ. ಆಗ ಭಾವನಾ ಅದನ್ನು ನಿಜ ಅಂತ ಅಂದ್ಕೊಂಡು ಹ್ಞೂ ಓಕೆ ಅಂತ ಇತ್ತ ಸುಮ್ಮನಾಗ್ತಾಳೆ. ಈ ಕಡೆ ಸಚಿನ್ ಮತ್ತು ಜಾನ್ವಿ ಭೇಟಿಯಾಗುತ್ತೆ. ಆಗ ಜಾನ್ವಿ, ಸಚಿನ್ ಅವರೇ ನೀವೇನಿಲ್ಲಿ ಅಂತ ಕೇಳ್ತಾಳೆ. ಆಗ ಅಷ್ಟರಲ್ಲಿ ಅಲ್ಲಿಗೆ ಜಯಂತ್ ಬರ್ತಾನೆ. ಜಯಂತ್ ಬಂದು ಬರೋ ಅಷ್ಟರಲ್ಲಿ ಸಚಿನ್ ಓಡೋಗ್ತಾನೆ. ನಂತರ ಮತ್ತೆ ಸಚಿನ್ ಬರ್ತಾನೆ. ನಾನೇನೋ ಪರವಾಗಿಲ್ಲ ಜಾನ್ವಿ ಅವರೇ, ನೀವೇನಿಲ್ಲಿ ಅದು ಇಂಥ ಪರಿಸ್ಥಿತಿಲಿ ಇಲ್ಲೇನು ಮಾಡ್ತಿದ್ದೀರಾ, ಇಲ್ಲಿಗೆ ಯಾಕೆ ಬಂದಿದ್ದೀರಾ ನೀವು ಅಂತ ಕೇಳಿದಾಗ ಅದು ಅಂತ ಹೇಳ್ಬಿಟ್ಟು ನಡೆದಿರೋ ಕಥೆಯೆಲ್ಲನೂ ಜಾನ್ವಿ ಹೇಳ್ತಾಳೆ. ಅವನು ನರ ರಾಕ್ಷಸ, ಅವನನ್ನು ನೀವು ಮದುವೆ ಆಗಿದ್ದೀರಲ್ಲ ಅಂತ ಮಾತಾಡ್ಕೊಳ್ಳೋ ಅಷ್ಟರಲ್ಲಿ ಅಲ್ಲಿಗೆ ಜಯಂತ್ ಬರ್ತಾನೆ. ನಂತರ ಮತ್ತೆ ಅಲ್ಲಿಂದ ಸಚಿನ್ ಓಡೋಗ್ತಾನೆ. ಇತ್ತ ಮರುದಿನ ಮತ್ತೆ ಜಾನ್ವಿ ಹಾಗೆ ಭಾವನಾ, ಸಿದ್ದು, ಜಯಂತ್ ಮೂರು ಜನ ಪಾರ್ಟಿ ಮಾಡ್ತಾ ಇರ್ತಾರೆ. ಒಂದು ಮ್ಯೂಸಿಕಲ್ ಫಂಕ್ಷನ್ಗೆ ಹೋಗಿ ಪಾರ್ಟಿಯನ್ನು ಮಾಡ್ಕೊಳ್ತಾ ಇರ್ತಾರೆ. ಆಗ ಸಚಿನ್ ಮತ್ತೆ ಭೇಟಿಯಾಗುತ್ತೆ, ಸಚಿನ್ ಮತ್ತು ಜಾನ್ವಿದು. ಈ ಕಡೆ ಜವರೇಗೌಡರು ಮತ್ತು ಮರಿಗೌಡರು ಇಬ್ಬರು ಸೇರಿಕೊಂಡು ಆ ಕೇಸಿಗೆ ಫಿಟ್ ಆಗೋಕೆ ಪಾರ್ಟಿ ಮೆಂಬರ್ ಒಬ್ಬರಿಗೆ ಒಬ್ಬರನ್ನ ರೆಡಿ ಮಾಡೋಕೆ ಹೇಳ್ತಾರೆ. ಆಗ ಪಾರ್ಟಿ ಮೆಂಬರ್ ವೆಂಕಿನ ಕೇಳ್ತಾನೆ. ಆಗ ವೆಂಕಿಗೆ ಪಾರ್ಟಿ ಮೆಂಬರ್, ನೋಡು ವೆಂಕಿ, ನಿನಗೆ 3 ಲಕ್ಷ ಕೊಡ್ತೀವಿ, 3 ದಿನ ಜೈಲಲ್ಲಿ ಇದ್ದು ಬರೋದಷ್ಟೇ, ಏನೂ ಸಮಸ್ಯೆ ಆಗಲ್ಲ, ಅದಕ್ಕೆ ನಾನು ಹೊಣೆ ಅಂದಾಗ ಈ ಕಡೆ ವೆಂಕಿ ಮೊದಲು ಯೋಚನೆ ಮಾಡ್ತಾನೆ. ಅಯ್ಯೋ ಈಗ ಏನು ಮಾಡೋದು ಅಂತ ಯೋಚನೆ ಮಾಡಬೇಕಾದ್ರೆ ಚೆಲುವಿ ಅಮ್ಮಂಗೆ ಹಾರ್ಟ್ ಆಪ್ರೇಷನ್ ಮಾಡ್ಸೋಕ್ಕೆ ದುಡ್ಡಿರೋದಿಲ್ಲ, ಹಾಗಾಗಿ ಅವ್ವನ ಆಪ್ರೇಷನ್ಗೆ ಆಗುತ್ತೆ ದುಡ್ಡು ಅಂತ ಹೇಳಿಬಿಟ್ಟು ಆಯಿತು ಅಂತ ಈ ಕಡೆ ಒಪ್ಕೊಳ್ತಾನೆ. ಅದನ್ನು ಪಾರ್ಟಿ ಮೆಂಬರ್ ಫೋನ್ ಮಾಡಿ ಈ ಕಡೆ ಮರಿಗೌಡರಿಗೆ ಹೇಳಿದಾಗ ಮರಿಗೌಡರು ತುಂಬ ಖುಷಿ ಪಟ್ಕೊಂಡು ಹಾಂ ಓಕೆ ಆಯಿತು ಸೂಪರ್ ಅಂತ ಈ ಕಡೆ ಮರಿಗೌಡರು ತುಂಬಾ ಖುಷಿ ಪಡ್ತಾರೆ. ಈ ಕಡೆ ಮತ್ತೆ ಮರುದಿನ ಸಚಿನ್ ಮತ್ತು ಜಾನ್ವಿ ಭೇಟಿಯಾಗುತ್ತೆ. ಆಗ ನೋಡಿ ಸಚಿನ್ ಈ ಥರ ಎಲ್ಲ ಮಾಡಿದ್ದಾರೆ ಅಂದಾಗ, ನೋಡಿ ಜಾನ್ವಿಯವರೇ, ನಿಮ್ಮ ಫ್ಯಾಮಿಲಿಗೆ ನಿಮಗೆ ನ್ಯಾಯ ಸಿಗಬೇಕು ಅಂತ ಹೇಳಿದ್ರೆ ಅವನಿಂದ ನಿಮಗೆ ಮುಕ್ತಿ ಸಿಗಬೇಕು, ಅದಕ್ಕೋಸ್ಕರ ನೀವು ಅವನನ್ನು ಕೊಲೆ ಮಾಡೋದು ತುಂಬಾ ಮುಖ್ಯ. ಹಾಗೆಯೇ ನೀವು ಹುಡುಕ್ತಿದ್ರಲ್ಲ ನಿಮ್ಮ ಅಣ್ಣನ ಫ್ರೆಂಡ್, ಅದು ಬೇರೆ ಯಾರೂ ಅಲ್ಲ ಜಯಂತ್ ಅವರು ಅಂತ ಹೇಳಿದಾಗ ಜಾನ್ವಿಗೆ ಶಾಕ್ ಆಗುತ್ತೆ. ನೀವು ಅವರಿಂದ ಪಾರಾಗಬೇಕು ಅಂದರೆ, ನೀವು ಅವನಿಂದ ಬಚಾವಾಗಬೇಕು ಅಂತ ಹೇಳಿದ್ರೆ ನೀವು ಮೊದಲು ಅವನನ್ನು ಕೊಲೆ ಮಾಡಲೇಬೇಕು, ಇಲ್ಲ ಅಂದರೆ ನೀವು ಬಚಾವಾಗೋದಿಲ್ಲ, ಅವನು ನಿಮ್ಮನ್ನು ಸಹ ಕೊಲ್ಲೋದಕ್ಕೆ ಏಸೋದಿಲ್ಲ ಅಂತ ಈ ಕಡೆ ಜಾನ್ವಿಗೆ ಹೇಳಿದಾಗ ಆದರೂ ಜಾನ್ವಿಗೆ ತುಂಬಾ ಭಯ ಆಗುತ್ತೆ. ನಂತರ ರೀ ನಾವು ಎಲ್ಲಾದರೂ ಇಬ್ಬರೇ ಇರುವಂತಹ ಪ್ಲೇಸ್ಗೆ ಹೋಗೋಣ ಪ್ರೈವಸಿಗೆ ಅಂತ ಹೇಳ್ತಾಳೆ. ಆಗ ಜಯಂತ್ ಸರಿ ಜಾನ್ವಿಯವರೇ, ನನ್ನದೇ ಆದಂತಹ ಒಂದು ಬೋಟ್ ಇದೆ, ಅದರಲ್ಲಿ ಹೋಗೋಣ ಅಂತ ಹೇಳ್ತಾನೆ. ಆಗ ಸರಿ ಅಂತ ಹೇಳ್ಬಿಟ್ಟು ಜಾನ್ವಿ ಯೋಚನೆ ಮಾಡ್ತಾಳೆ. ಆಗ ಜಾನ್ವಿ ಸಚಿನ್ಗೆ ಫೋನ್ ಮಾಡಿಬಿಟ್ಟು ಈ ರೀತಿ ಏನು ಮಾಡೋದು ಮುಂದೆ ಅಂತ ಕೇಳಿದಾಗ ಸಚಿನ್ ಎಲ್ಲ ಪ್ಲ್ಯಾನನ್ನು ಜಾನ್ವಿಗೆ ಎಕ್ಸ್ಪ್ಲೈನ್ ಮಾಡಿ ಹೇಳ್ತಾನೆ. ಈ ಕಡೆ ಜಾನ್ವಿಗೆ ತುಂಬಾ ಭಯ ಆಗ್ತಿರುತ್ತೆ. ಅಯ್ಯೋ ನಾನು ಪ್ರೀತಿ ಮದುವೆಯಾದ ಗಂಡನ ಹೇಗೆ ಕೊಲ್ಲೋದು ಅಂತ ಯೋಚನೆ ಮಾಡ್ತಿರ್ತಾಳೆ. ಆದರೂ ಕೂಡ ಧೈರ್ಯ ಮಾಡಿ ಜಯಂತನ ಪ್ರೀತಿಯಿಂದ ಒಂದು ಹಗ್ಗದಲ್ಲಿ ಕಟ್ಟಾಕ್ತಾಳೆ. ಕಟ್ಟಾಕ್ಬಿಟ್ಟು ಈ ಕಡೆ ಜಯಂತ್ನ ಕೊಲ್ಲೇಬೇಕು ಅಂತ ಚಾಕುನ ಇಟ್ಕೋತಾಳೆ. ಅದನ್ನು ನೋಡಿ ಜಯಂತ್ಗೆ ತುಂಬಾ ಶಾಕ್ ಆಗುತ್ತೆ. ನಂತರ ಜಯಂತ್ ತುಂಬಾ ಭಯದಿಂದ ಏನು ಮಾಡ್ತಾ ಇದ್ದೀರಾ ಚಿನ್ನುಮರಿ, ಚಿನ್ನುಮರಿ ದೂರ ಹೋಗಿ ದೂರ ಹೋಗಿ ಅಂತಿರ್ತಾನೆ. ಇದಿಷ್ಟು ವಾರದ ಕತೆ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಜಾನ್ವಿ ಜಯಂತನ ಕೊಲೆ ಮಾಡೇ ಬಿಡ್ತಾಳ, ಹಾಗೆ ಸಿದ್ದು ಭಾವನ ಗುಡ್ ನ್ಯೂಸ್ ಕೊಡ್ತಾರ ಅಂತಕ್ಕಂಥದ್ದನ್ನು ಮುಂದಿನ ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you for watching. Subscribe ಮಾಡ್ಕೊಳ್ಳಿ.